Adrushta Darpana ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ. ಅದೃಷ್ಟ ಅಂದ್ರೆ ಏನು, ಅದನ್ನ ಹೇಗೆಲ್ಲ ಪಡೆದುಕೊಳ್ಳಬಹುದು ಅನ್ನೋದನ್ನ ತಿಳಿಸಿಕೊಡಲು ಅಘೋರ ವಿದ್ಯಾ ಹಾಗೂ ತಂತ್ರ ಪಾರಂಗತರು, ಅಂತಾರಾಷ್ಟ್ರೀಯ ಖ್ಯಾತಿಯ ಮುದ್ರಾ ಹಾಗೂ ಯೋಗ ತಜ್ಞರು, ಜ್ಯೋತಿಷಿಗಳು, ಸಾಹಿತಿಗಳು, ನಂಜನಗೂಡು ಹಾಗೂ ಚಾಮುಂಡಿ ಬೆಟ್ಟದ ಶಿವಾರ್ಚಕರು, ಶ್ರೀ ಮಹಾಯೋಗ ಶಕ್ತಿಪೀಠ ಟ್ರಸ್ಟ್ನ ಅಧ್ಯಕ್ಷರಾದ ಹಾಗೆ 40,000ಕ್ಕೂ ಹೆಚ್ಚು ಜನರಿಗೆ ಯೋಗವನ್ನ ಹೇಳಿಕೊಟ್ಟಿರುವಂತಹ Bhagavan Sri vinayyogi Guruji ಅವರು ಇವತ್ತು ಕೂಡ ನಮ್ ಜೊತೆ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ.
ಗುರೂಜಿ, ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಯಾವ ಮುದ್ರೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ವಿಶೇಷವಾಗಿ ಇವತ್ತು ಯಾವ ಒಂದು ಮುದ್ರೆ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತಂದರೆ, ಈ ವಾತ, ಬಹಳಷ್ಟು ಜನಕ್ಕೆ ವಾತದಿಂದ ಅನೇಕ ರೀತಿಯಂಥ ಸಮಸ್ಯೆಗಳಾಗುತ್ತೆ. ವಾತ, ಪಿತ್ತ, ಕಫ ಅಂತ ತ್ರಿದೋಷಗಳಿರುತ್ತೆ. ಈ ವಾತದಿಂದ ದೂರ ಆಗಬೇಕು ಅಂತಂದರೆ, ಜೊತೆಗೆ ಮೂಲವ್ಯಾಧಿಯ ಒಂದು ಸಮಸ್ಯೆಯಿಂದ ದೂರ ಆಗಬೇಕು ಅಂತ ಭಾಳಷ್ಟು ಜನ ಮೂಲವ್ಯಾಧಿ ಸಮಸ್ಯೆಯಿಂದ ತುಂಬ ಕೂತ್ಕೊಳ್ಳೋಕ್ಕಾಗಲ್ಲ, ಮತ್ತು ಸ್ವಲ್ಪ ಇರಿಟೇಷನ್ ಆಗುತ್ತೆ, ಮತ್ತು ಒಂದು ರಕ್ತ ಸೋರುವಂಥದ್ದು, ಈ ರೀತಿಯಂಥ ಸಮಸ್ಯೆಗಳಾಗುತ್ತೆ. ಅಂಥವ್ರು ಏನು ಸುಲಭವಾಗಿ ಮಾಡ್ಬೋದು ಅಂತಂದರೆ, ಮೂಲಂಗಿ ಚೆನ್ನಾಗಿ ಮೂಲಂಗಿಯನ್ನು ತುರಿಬೇಕು ಅಥವಾ ಕಟ್ ಮಾಡಿ ಮಜ್ಜಿಗೆಲ್ಲ ನೆನೆ ಹಾಕಬೇಕು. ಅದನ್ನು ಒಂದು ಅರ್ಧ ಗಂಟೆ, 1 ಅವರು ಅಥವಾ 2 ಅವರ್ ಬಿಟ್ಟರು ತೊಂದರೆ ಇಲ್ಲ, ಮಜ್ಜಿಗೆಯಲ್ಲಿ ನೆನೆ ಹಾಕಬೇಕು. ಆ ನೆನೆ ಹಾಕಿ ಅದನ್ನು ಸೇವನೆ ಮಾಡಬೇಕು. ಆ ರೀತಿ ಒಂದು 15 ದಿನ ಮಾಡ್ತು ಅಂತಂದರೆ 15 ದಿನದಿಂದನೇ ನಿಮಗೆ ಮೂಲವ್ಯಾಧಿ ಅನ್ನುವಂಥದ್ದೇ ಇರೋದಿಲ್ಲ. ಇದು ಬರ್ಕೊಡ್ತೀನಿ, ಏನಿಲ್ಲ, ತುಂಬ ಸರಳವಾದಂಥ ಒಂದು ಟಿಪ್ಸ್ ಏನಂತಂದರೆ, ಚೆನ್ನಾಗಿ ಮೂಲವ್ಯಾಧಿಗೆ ಮೂಲಂಗಿಯನ್ನು ತೆಗೆದು ಚೆನ್ನಾಗಿ ತುರಿದು ಅದಕ್ಕೆ ಮಜ್ಜಿಗೆಲ್ಲ ನೆನೆಸಿ ಅದನ್ನು ಹಾಕಬೇಕು. ಜೊತೆಗೆ ಸಹಜ ಶಂಕು ಮುದ್ರೆಯನ್ನು ಮಾಡಬೇಕು. ನೋಡಿ, ಈ ಒಂದು ಎರಡೂ ಕೈಗಳನ್ನು ಪರಸ್ಪರ ಸೇರಿಸ್ಕೊಳ್ಬೇಕು. ಇದು ಎರಡು ಹೆಬ್ಬೆರಳುಗಳನ್ನ ಸೇರಿಸ್ಕೊಂಡು ಹೀಗೆ ಇರಬೇಕು. ಹೀಗೆ ಮಾಡಿದ್ರೆ ಏನಂದರೆ ಸಹಜ ಶಂಕು ಮುದ್ರೆ ಆಗುತ್ತದೆ. ಎರಡು ಕೈನ ಸೇರಿಸ್ಕೊಳ್ಳಿ ಮತ್ತು ಎರಡು ಇದನ್ನು ಮಾಡಿ, ಇದು ಸಹಜ ಶಂಕು ಮುದ್ರೆ. ಈ ಸಹಜ ಶಂಕು ಮುದ್ರೆಯನ್ನು ಮಾಡಿ ಜೊತೆಗೆ ಅಪಾನ ಮುದ್ರೆಯನ್ನು ಮಾಡಿ. ಇದು ಹೆಬ್ಬೆರಳು, ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳನ್ನು ಸೇರಿಸಿ ಮಿಕ್ಕ ಎಲ್ಲ ಬೆರಳುಗಳು ನೇರವಾಗಿರುವಂತೆ ಎಚ್ಚರ ವಹಿಸಿದ್ರೆ, ಇದನ್ನು ಎಷ್ಟು ನಿಮಿಷ ಮಾಡಬೇಕು ಅಂತಂದರೆ ಸಹಜ ಶಂಕು ಮುದ್ರೆಯನ್ನು ಒಂದು 15 ನಿಮಿಷ ಮಾಡಿ, ಒಂದು ಅಪಾನ ಮುದ್ರೆಯನ್ನು ನೀವೊಂದು 25 ನಿಮಿಷಗಳ ಕಾಲ ಮಾಡಿ. ಇದು ಮಾಡ್ತು ಅಂತಂದರೆ ನಿಮ್ಗೇನಂತ 15 ದಿನ, ಜಾಸ್ತಿ ಅಂದರೆ 21 ದಿನದಲ್ಲಿ ನಿಮ್ಮ ಮೂಲವ್ಯಾಧಿ ಅನ್ನೋದು ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಕೆಲವೊಂದಾರು ಜನ ಲಕ್ಷಾಂತರ ರೂಪಾಯಿ ಕೊಟ್ಟು ಅದನ್ನು ಆಪ್ರೇಷನ್ ಮಾಡಿಸ್ಕೋತಾರೆ, ಆದರೂ ಕೂಡ ಮತ್ತೆ ಬರುತ್ತೆ. ಅದಕ್ಕೋಸ್ಕರ ಈ ಒಂದು ಮುದ್ರೆಯನ್ನು ಮಾಡಿ, ಜೊತೆಗೆ ನೀವು ಮೂಲಂಗಿ ಹೇಳಿದ್ನಲ್ಲ ಅದನ್ನು ಮಾಡಿ, ಜೊತೆಗೆ ಓಂ ದಂ ಧನ್ವಂತ್ರಿಯೇ ನಮಃ ಅಂತ ಹೇಳ್ಕೋತಾರೆ ಈ ಮುದ್ರೆಯನ್ನು ಮಾಡ್ತಾ ಇದ್ದಾಗ. ಅವಾಗೇನಾಗುತ್ತೆ, ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ತುಂಬ ಸರಳವಾದಂಥದ್ದು ಸಹಜ ಶಂಕು ಮುದ್ರೆ ಜೊತೆಗೆ ಅಪಾನ ಮುದ್ರೆಯನ್ನು ಮಾಡಿ ತುಂಬ ಮೂಲವ್ಯಾಧಿ ಅನ್ನೋದು ತುಂಬ ಕಂಟ್ರೋಲಿಗೆ ಬರುತ್ತೆ. 21 ಡೇಸಲ್ಲಿ ರಿಸಲ್ಟ್ ಸಿಗುತ್ತೆ ನಿಮಗೆ.
ಅಂತ ಹೇಳ್ಬೋದು.
ಇನ್ನು ಗುರುಜಿ, ಲಕ್ಷ್ಮಿಯನ್ನ ಒಲಿಸಿಕೊಳ್ಳಲು ಯಾವೊಂದು ವಿಶೇಷ ತಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದಕ್ಕೆ ಪ್ರತಿದಿನ ಒಂದೊಂದು, ಯಾಕಂದರೆ ಸಾವಿರಾರು ರೀತಿಯಾದಂಥ ತಂತ್ರಗಳಿರುತ್ತೆ ಇರುತ್ತೆ. ಯಾವ ತಂತ್ರ ಯಾರಿಗೆ ಬೇಗ ಕ್ಲಿಕ್ ಆಗುತ್ತೆ ಗೊತ್ತಾಗಲ್ಲ. ಏನಿಲ್ಲ ಅಂತಂದರೆ 1ರಿಂದ 1,500 ತಂತ್ರಗಳಿದ್ದಾವೆ. ಒಂದೊಂದು ತಂತ್ರವನ್ನು ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ಎಲ್ಲವನ್ನೂ ಒಟ್ಟಿಗೆ ಹೇಳಿದ್ರೆ ಅದು ಇದಾಗಲ್ಲ. ಅನೇಕ ರೀತಿ ಅಂತಂದರೆ ಮೈನು ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕಾಮಾಕ್ಷಿ ದೀಪ ಅನ್ನೋದು ಇರಬೇಕು. ಕಾಮಾಕ್ಷಿ ದೀಪ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ ಅದು ಎಷ್ಟು ದೊಡ್ಡಿರಬೇಕು. ಕೆಲವೊಂದು ಎಷ್ಟೊಂದು ಜನಕ್ಕೆ ಕಾಮಾಕ್ಷಿ ದೀಪ ಅಂತಂದರೆ ಗೊತ್ತೇ ಇರಲ್ಲ. ಕಾಮಾಕ್ಷಿ ದೀಪ ಒಂದು ಚೇರ್ ಥರ ಇರುತ್ತೆ, ಅದು ಲಕ್ಷ್ಮಿಯ ಒಂದು ಇದಿರುತ್ತೆ. ಅದನ್ನು ಇಟ್ಟು ಮಾಡಿ ಒಂದೇ ಇಟ್ಟರೆ ಸಾಕಾ ಅಂತ ಕೇಳ್ತಾರೆ. ಒಂದೇ ಇಟ್ಟರು ಪರವಾಗಿಲ್ಲ. ಅದನ್ನು ಕೆಲವು ದೀಪನೇ ಕಾಮಾಕ್ಷಿ ದೀಪ ಅಂತಂದರೆ ದೀಪಲಕ್ಷ್ಮಿ ಅಂತ ಹೇಳ್ತೀವಿ ಅದು. ಯಾಕಂದರೆ ದೀಪಲಕ್ಷ್ಮಿನ ಒರೆಸಿದ್ರೆ ಮನೆಗೆಲ್ಲ ತುಂಬ ಒಳ್ಳೇದಾಗುತ್ತೆ. ಆ ಒಂದು ಬೆಳಕಿನ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಏನಂತ ದೀಪ ಹಚ್ತೀವಲ್ಲ, ಆ ದೀಪ ಹಚ್ಚಿದಾಗ ನಮಗೇನಾಗುತ್ತೆ, ವಿಶೇಷವಾಗಿ ಒಂದು ಅದು ಲಕ್ಷ್ಮಿ ಇರುತ್ತೆ. ಆ ಒಂದು ಏನಿರುತ್ತೆ ದೀಪ ಇಲ್ಲಿ ಲಕ್ಷ್ಮಿ ಇರುತ್ತೆ, ಇಲ್ಲಿ ಎಣ್ಣೆ ಇರುತ್ತೆ. ಈ ಲಕ್ಷ್ಮಿ ಇದ್ದಾಗ ಏನಾಗುತ್ತೆ, ಆ ಒಂದು ಬೆಳಕು ಈ ಒಂದು ಲಕ್ಷ್ಮಿಗೆ ತಾಗಿ ಆ ಒಂದು ಏನು ಕಿರಣಗಳು ಇಡೀ ಮನೆಗೆ ಪಸರಿಸುತ್ತೆ. ಅದು ತುಂಬ ಒಳ್ಳೆಯದು. ಅದನ್ನು ಭಾಳಷ್ಟು ಜನ ಎರಡು ದೀಪ ಹಚ್ಚೋದ ಒಂದು ದೀಪ ಅಂತ, ಎರಡು ದೀಪ ಹಚ್ಚಿದ್ರೂ ಒಳ್ಳೆಯದೇ, ಒಂದು ದೀಪ ಹಚ್ಚಿದ್ರೂ ಒಳ್ಳೆಯದೇ. ಯಾಕಂದರೆ ಅದು ಲಕ್ಷ್ಮಿ, ದೀಪ ಲಕ್ಷ್ಮಿಯನ್ನು ಆರಾಧನೆ ಮಾಡೋದಕ್ಕೋಸ್ಕರ ನಾವು ಅದು ಏನು ಮಾಡಿದ್ರು ಅಂತಂದರೆ ಒಂದು ಕಾಮಾಕ್ಷಿ ದೀಪವನ್ನು ಅದನ್ನು ಇಟ್ಟರು. ಅದಕ್ಕೋಸ್ಕರ ನೀವು ಎರಡು ಇಡಿ ಇನ್ನೂ ಒಳ್ಳೆಯದು. ಮೂರು ಇಡಬಾರ್ದು, ಮಿನಿಮಮ್ ಒಂದು 2, 4, 6 ಈ ರೀತಿ ಅಂತ ಒಂದು ಸಂಖ್ಯೆಯಲ್ಲಿ ಇರಬೇಕು. ಕೆಲವೊಂದು ದೊಡ್ಡ ದೀಪ ತಂದುಬಿಡ್ತಾರೆ, ದೊಡ್ಡ ದೀಪ ತಂದು ಇಟ್ಟು ಅದು ಅಷ್ಟೇ, ಅದೇನು ದೀಪ ಹಚ್ಚೋದೇನು ಪಾಸಿಟಿವ್ ಕಿರಣಗಳು ಒಳಗಡೆ ಬೀಳಲಿ ಅಂತ ಆ ಕಾಮಾಕ್ಷಿ ದೀಪವನ್ನು ಹಚ್ಚಿ ಮನೇಲಿರುವಂಥ ಫೈನಾನ್ಷಿಯಲ್ಲು ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ನೀವು ಹಿತ್ತಾಳೆದು ಬರುತ್ತೆ, ಹಿತ್ತಾಳೆದು ನೀವು ಇಡಿ, ಇಲ್ಲ ಬೆಳ್ಳಿದು ಬರುತ್ತೆ, ಬೆಳ್ಳಿದಿಟ್ಟರೆ ಇನ್ನೂ ಶ್ರೇಷ್ಠ. ಚಿಕ್ಕದು ಇರ್ಬೋದು, ದೊಡ್ಡದು ಇರ್ಬೋದು. ದೀಪ ದೊಡ್ಡದಾದಷ್ಟು ಎಣ್ಣೆ ಜಾಸ್ತಿ ಹಿಡಿಯುತ್ತೆ, ಎಣ್ಣೆ ಜಾಸ್ತಿ ಹಿಡಿದಷ್ಟು ಏನಾಗುತ್ತೆ, ದೀಪ ಉರಿಯುತ್ತೆ. ಎಷ್ಟು ದೀಪ ಉರಿಯುತ್ತೋ ಅಷ್ಟು ನಿಮಗೆ ಪಾಸಿಟಿವ್ ಎನರ್ಜಿ ಮನೆಗೆಲ್ಲ ಬೀಳುತ್ತೆ. ಕೆಲವೊಂದಾರು ಜನ ಇದನ್ನು ಎಲ್ಲಿ ಇಡಬೇಕು ಅಂತಂದರೆ ಹಾಲಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಯಾಕಂದರೆ ಪಾಸಿಟಿವ್ ಎನರ್ಜಿ ತುಂಬ ಬರುತ್ತೆ. ಅದನ್ನು ಹಾಲಲ್ಲಿ ಇಡಬೇಕು. ಕೆಲವರು ದೇವ್ರ ಮೇಲೆ ಹಚ್ಬಿಟ್ಟು ದೇವ್ರ ಮನೆ ಬಾಗಿಲಾಕ್ಬಿಡ್ತಾರೆ, ಬರೀ ದೇವ್ರ ಮೇಲೆ ಮಾತ್ರ ಪಾಸಿಟಿವ್ ಎನರ್ಜಿ ಇರುತ್ತೆ. ಅದಕ್ಕೋಸ್ಕರ ಹಾಲಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಅದನ್ನೇ ಪೂಜೆ ಮಾಡಿ. ನೀವು ಯಾವ ದೇವ್ರ ಫೋಟೋ ಇಡ್ತೀರೋ ಬಿಡ್ತೀರೋ, ಇದೊಂದು ಪ್ರತಿಯೊಬ್ಬರ ಮನೇಲಿ ಲಕ್ಷ್ಮಿನ ಒಲಿಸ್ಕೋಬೇಕು ಅಂದ್ರೆ ಒಂದು ಕಾಮಾಕ್ಷಿ ದೀಪವನ್ನು ಇಡಬೇಕು. ಲಕ್ಷ್ಮೀ ಚಿತ್ರ ಇರಬೇಕು. ಆ ಲಕ್ಷ್ಮೀ ಚಿತ್ರ ಇದೆ, ಅದನ್ನೇ ಪೂಜೆ ಮಾಡೋದು. ಅದೊಂದನ್ನೇ ನಾನು ಅಷ್ಟೊಂದು ಮನೆಗಳನ್ನ ನೋಡಿದ್ದೀನಿ, ಯಾವ ಬರೀ ಒಂದು ಎರಡು ದೇವ್ರ ಫೋಟೋ ಇರುತ್ತೆ, ದೊಡ್ಡ ಕಾಮಾಕ್ಷಿ ದೀಪ ಇರುತ್ತೆ. ಇದೇನು ಮಧ್ಯೆ ಒಂದೇ ದೀಪ ಇಟ್ಟಿದಲ್ಲ, ಹೌದು ಕಾಮಾಕ್ಷಿ ದೀಪ, ಇದನ್ನೇ ಪೂಜೆ ಮಾಡ್ತೀವಿ ಅಂತ. ಅದನ್ನು ಪೂಜೆ ಮಾಡಿದ್ರೇ ಸಾಕು. ನೀವೇನು ಮಾಡಿದ್ರೆ ಕಾಮಾಕ್ಷಿ ದೀಪವನ್ನು ಕೂಡ ನೀವು ಪೂಜೆ ಮಾಡಬೇಕು, ಗೊತ್ತಾಯ್ತಲ್ಲ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಮೃತಂಗಮಯ ಅಂತ ಎಲ್ಲ ಹೇಳ್ತೀವಿ. ಅದಕ್ಕೋಸ್ಕರ ಆ ದೀಪವನ್ನು ಬಹಳಷ್ಟು ಜನ ಏನು ಮಾಡ್ತಾರೆ, ಕಾಮಾಕ್ಷಿ ದೀಪ ಇಡ್ತಾರೆ, ಅದಕ್ಕೆ ಪೂಜೆ ಮಾಡಲ್ಲ. ಅದನ್ನು ಪೂಜೆ ಬಿಟ್ಟು ಬೇರೆ ಪೂಜೆ ಮಾಡಿ. ಕಾಮಾಕ್ಷಿ ದೀಪದಲ್ಲೂ ಕೂಡ ಒಂದು ಲಕ್ಷ್ಮಿ ಒಂದು ಚಿತ್ರ ಇರುತ್ತೆ, ಅದಕ್ಕೆ ನೀವು ಪೂಜೆ ಮಾಡೋದು ಕೂಡ ನಿಮಗೆ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಒಂದಾರು ಇಡ್ಬೋದು, ಎರಡಾರು ಇಡ್ಬೋದು.
ಒಟ್ಟಿನಲ್ಲಿ ದೀಪಕ್ಕೆ ಪೂಜೆ, ಕಾಮಾಕ್ಷಿ ದೀಪಕ್ಕೆ ಪೂಜೆ ಮಾಡೋದ್ರಿಂದನೂ ಕೂಡ ಲಕ್ಷ್ಮಿಯು ಸುಲಭವಾಗಿ ಒಲಿತಾಳೆ ಅಂತ ಹೇಳ್ಬೋದು. ಜೊತೆಗೇನಂತ ನಾವು ಕೊಟ್ಟಿರುವಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಅದನ್ನು ಇಟ್ಟು ಅದರ ಮಧ್ಯದಲ್ಲಿ, ಅಂದರೆ ಮಧ್ಯ ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಆ ಕಡೆ ಈ ಕಡೆ ಕಾಮಾಕ್ಷಿ ದೀಪ ಇಟ್ಟರೆ ಇನ್ನಷ್ಟು ಪಾಸಿಟಿವ್ ಎನರ್ಜಿ ಬರುತ್ತೆ, ಬೇಗ ಸಾಲಗಳೆಲ್ಲ ತೀರುತ್ತೆ ಅಂತ ಹೇಳ್ಬೋದು.
ಇನ್ನು ಗುರುಜಿ, ಅನ್ನ ದೃಷ್ಟಿ ಅಂದ್ರೆ ಏನು, ಅದರಿಂದ ಏನೆಲ್ಲ ತೊಂದರೆಗಳಾಗುತ್ತೆ, ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ಬಹುದು ಗುರುಜಿ?
ಭಾಳಷ್ಟು ಒಂದು ತುಂಬ ಒಳ್ಳೆಯ ಕ್ವಶನ್ನ ಕೇಳಿದ್ರಿ. ಯಾಕಂದರೆ ಭಾಳಷ್ಟು ಜನಕ್ಕೆ ಹಸುವನ್ನೋದೇ ಆಗೋದಿಲ್ಲ, ಊಟ ಅನ್ನೋದೇ ಆಗೋದಿಲ್ಲ. ಅದು ಊಟ ಮಾಡಬೇಕು ಅಂತಂದರೆ ಒಂಥರ ಅಸಹ್ಯ ಆಗೋದು, ಬೇಜಾರಾಗೋದು, ಹಿಂಸೆ ಆಗುವಂಥದ್ದು. ಇದಕ್ಕೆಲ್ಲ ಕಾರಣ ಏನು ಅಂತ ಅನ್ನ ದೃಷ್ಟಿ. ಏ ನೋಡು ಹೆಂಗೆ ತಿಂತಾನೆ, ಒಳ್ಳೆ ಬಕಾಸು ಒಂಥರ, ಒಂದು ಏ ನೋಡು ಎಷ್ಟು ಚೆನ್ನಾಗಿ ತಿಂತಾ ಇದ್ದಾನೆ, ಎಷ್ಟನ್ನ ಹಾಕೊಟ್ಬಿಟ್ಟು ತಿಂದ್ಬಿಡ್ತಾನೆ ಅಂತ ಅಂದಾಗ ಏನಾಗುತ್ತೆ, ಅದು ನೆಗೆಟಿವ್ ಎನರ್ಜಿ ಪಾಸಾಗಿ ಅವ್ರಿಗೆ ಕೂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಅನ್ನ ದೃಷ್ಟಿ ಆಗಬಾರ್ದು. ನೆನ್ನೆ ಹೇಳಿದೆ, ಒಂದು ಬ್ಲ್ಯಾಕ್ ಸ್ಟೋನನ್ನು ಹಾಕ್ಕೊಳ್ಳಿ ಅಂತ ಹೇಳಿದೆ. ಬ್ಲ್ಯಾಕ್ ಸ್ಟೋನ್ ಹಾಕ್ಕೊಂಡ್ರೆ ಇಡೀ ನಮ್ಮ ಶರೀರಕ್ಕೆ ಒಂದು ಪ್ರೊಟೆಕ್ಷನ್. ನೋಡಿ, ಮುಖದಲ್ಲಿ ಕೆಲವರು ಕೇಳ್ತಾರೆ, ಇಷ್ಟೇ ಇಷ್ಟು ಚಿಕ್ಕದಿದೆ, ಆ ದೃಷ್ಟಿ ಇಡೀ ದೃಷ್ಟಿದೋಷ ತೆಗೀತಾ? ಹೌದು, ಪ್ರತಿದಿನ ಹಾಕುವಂಥ ದೃಷ್ಟಿನ ಅದು ರಿಬೌಂಡ್ ಮಾಡುತ್ತೆ. ಏನೇ ಒಂದು ನಾವೊಂದು ಬಾಲ್ ಹೊಡೆದ್ರೆ ಯಾವ ರೀತಿ ರಿಬೌಂಡ್ ಆಗುತ್ತೋ, ನಾವು ಉಂಗುರ ಹಾಕೊಂಡಾಗ ಅದು ರಿಬೌಂಡ್ ಮಾಡುತ್ತೆ, ಅದು ನಮಗೆ ತಾಗೋದೇ ಇಲ್ಲ, ಗೊತ್ತಲ್ಲ. ಅದೇ ರೀತಿ ಬ್ಲ್ಯಾಕ್ ಸ್ಟೋನನ್ನು ಹಾಕೊಳ್ಳಿ. ಜೊತೆಗೆ ಇನ್ನೊಂದೇನಂತ, ಅನ್ನದೃಷ್ಟಿಯಾಗಿದ್ದಾಗ ಊಟ ಸರಿಯಾಗಿ ಸುತ್ತ ಸುಮ್ಮ ತಳ್ಳಕ್ಕೆ ತುಂಬ ವೀಕ್ ಆಗಿಬಿಟ್ಟಿರ್ತಾರೆ, ಫುಲ್ಲು ಸ್ಕೆಲಿಟನ್ ಆಗ್ಬಿಟ್ರೆ ಅಂಥವ್ರು ಏನು ಮಾಡಬೇಕು ಅಂತ ಸರಳವಾದಂಥ ಒಂದು ತಂತ್ರವನ್ನು ಹೇಳ್ತೀನಿ. ನೀವು ಊಟ ಮಾಡ್ತೀರಾ ಅಂದ್ಕೊಳ್ಳಿ, ಊಟ ಮಾಡ್ತೀರಾ, ಅದನ್ನು ಕೈ ತೊಳಿಬಾರ್ದು. ಕೈ ತೊಳೆದೇ ನೀವೇನು ಮಾಡಬೇಕು, ಕಲ್ಲುಪ್ಪಿದೆಯಲ್ಲ, ಕಲ್ಲುಪ್ಪು ಒಂದು 2 ಇಡನೋ 3 ಇಡಿನ ತೊಗೊಂಡು ಅದನ್ನೇನು ಮಾಡಬೇಕು, ಫುಲ್ಲು ತಟ್ಟೆಯಲ್ಲಿ ಹಾಕ್ಬಿಡ್ಬೇಕು. ಆ ತಟ್ಟೆಯಲ್ಲಿ ಆ ಒಂದು ಕಲ್ಲುಪ್ಪನ್ನು ಹಾಕಿ ಆ ಕಲ್ಲುಪ್ಪನ್ನು ಒಂದಿನ ಬಿಡಬೇಕು. ಇವಾಗ ನೈಟ್, ಇವತ್ತು ಗುರುವಾರ ಅಂದ್ಕೊಳ್ಳಿ, ಗುರುವಾರ ನೀವೇನು ಮಾಡು, ಊಟ ಮಾಡಿದ್ರೆ ಕೈ ತೊಳಿಬಾರದು, ಬೇರೆ ಬೇರೆ ಕಡೆ ಕೈ ತೊಳ್ಕೊಳ್ಳಿ, ಆದರೆ ಅನ್ನದ ಹಂಗೆ ಇರಬೇಕು. ಅಂದರೆ ನೀವೇನು ಊಟ ಮಾಡಿರ್ತೀರ ಅದು ಹಂಗೆ ಇರಬೇಕು. ಅದರಲ್ಲಿ ಕಲ್ಲುಪ್ಪನ್ನು ಹಾಕಿ ನೆಕ್ಸ್ಟು 1 ಡೇ ಆಗುತ್ತೆ, ಫುಲ್ ತುಂಬಿಡಿ, ಒಂದು 3 ಇಡೀ 4 ಇಡೀ ಆಗ್ಬೋದು. ಆಮೇಲೆ ಏನು ಮಾಡ್ತಾರೆ, ಆ ಒಂದು ಉಪ್ಪನ್ನು ತಗೊಂಡು, ಒಂದು ಇಡೀ ಉಪ್ಪನ್ನು ತಗೊಂಡು ನಿವಾಳಿಸ್ಬೇಕು 9 ಸರಿ, ಬಲಗಡೆಯಿಂದ 9 ಸರಿ, ಎಡಗಡೆಯಿಂದ ನಿವಾಳಿಸಿ, ಮತ್ತು ಮೇಲಿಂದ ಕೆಳಗಡೆ 9 ಸರಿ ನಿವಾಳಿಸಿ ಅದನ್ನು 3 ದಾರಿ ಕೊಡುವಂಥ ಜಾಗದಲ್ಲಿ ಹಾಕಿ. 3 ದಾರಿ ಕೊಡೋ ಜಾಗ ಸಿಗಲಿಲ್ಲ ಅಂತಂದರೆ ಮೋರಿಗಾರು ಹಾಕಿ. ನಿಮಗೆ ಅನ್ನದೃಷ್ಟಿ 3 ದಾರಿ ಕೊಡೋ ಜಾಗದಲ್ಲಿ ಹಾಕೋದು ತುಂಬ ಒಳ್ಳೆಯದು. ಹಾಕಿದ್ರೆ ಅನ್ನದೃಷ್ಟಿ ಅನ್ನೋದು ಹೊರಟೋಗ್ಬಿಡುತ್ತೆ. ಈ ರೀತಿ ಒಂದು 6 ವಾರ ಅಥವಾ 9 ವಾರ ಮಾಡ್ತು ಅಂತಂದರೆ ಯಾರಿಗೆ ಊಟ ಸೇರ್ತಾ ಇಲ್ಲ ಅವರು ಚೆನ್ನಾಗಿ ಊಟವನ್ನು ಮಾಡ್ಬೋದು, ಊಟ ಸೇರುತ್ತೆ, ಆರೋಗ್ಯ ಹೆಚ್ಚುತ್ತೆ. ತುಂಬ ಸರಳ. ಬಟ್ ನಾವೇನಂತಂದರೆ ನಾವು ತಿಂದಿರೋಂಥ ತಟ್ಟೆ ಅದು ನೀವೇ ಮಾಡ್ಕೋಬಾರ್ದು, ಬೇರೆಯವ್ರು ಯಾರು ಮನೇಲಿ ತಾಯಿ ಇರ್ತಾರೆ ಅಥವಾ ತಂಗಿ ಇರ್ತಾರೆ ಅಥವಾ ಚಿಕ್ಕಮ್ಮ, ದೊಡ್ಡಮ್ಮ, ಅಣ್ಣ, ತಮ್ಮ ಯಾರು ಅದನ್ನು ಮಾಡ್ತಂತಂದರೆ 9 ವಾರ ಅಂದರೆ ಮಂಗಳವಾರ ಮಾಡಬೇಕು, ಶುಕ್ರವಾರ ಮಾಡಬೇಕು, ಮತ್ತು ನೈಟ್ ಇಟ್ಬಿಟ್ಟು ಬೆಳಗ್ಗೆ ಹೊತ್ತು ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಒಂದು 4-5 ವಾರದಲ್ಲೇ ಫಸ್ಟ್ ಕ್ಲಾಸಾಗಿ ಆಗ್ಬಿಡ್ತಾರೆ ಅವರು. ಚೆನ್ನಾಗಿ ಊಟ ಮಾಡ್ತಾರೆ, ಮೈಕೈ ತುಂಬಿಕೊಳ್ಳುತ್ತೆ, ತುಂಬ ಚೆನ್ನಾಗಿ ದಪ್ಪ ದಪ್ಪಗೆ ಗುಂಡು ಗುಂಡಕ್ಕೆ ಕಾಣಿಸ್ತಾರೆ. ಇಲ್ಲೇ ಫುಲ್ಲು ಎಲ್ಲ ಫುಲ್ಲು ಸ್ಕೆಲಿಟನ್ನು ನೋಡಿದ್ರಿ. ಮೊನ್ನೆ ತಾನೇ ಒಬ್ಬರು ಬಂದಿದ್ದರು. ಆ ಫುಲ್ಲು ಆ ಹುಡುಗ ಏನಾಯ್ತು, ತುಂಬ ಫಸ್ಟ್ PUC ಹುಡುಗ, ತುಂಬಾ ವೀಕ್ ಆಗಿದೆ, ಫುಲ್ಲು ಕೈಯೆಲ್ಲ ಒಂದು ಮೂಳೆ ಎಲ್ಲ ಬಿಟ್ಕೊಂಡು ಎಲ್ಲ ತುಂಬಾ ಇದಾಗಿದೆ. ಅದಕ್ಕೆ ಏನು ಮಾಡೋ, ಏನೇ ಇದೆಲ್ಲ ಕೊಟ್ರಂತೆ, ಯಾವುದು ಮೆಡಿಸಿನ್ಸ್ ಎಲ್ಲ ಕೊಡ್ಸಂತಂದರೆ ಆದರೂ ವಾಸಿ ಆಗಿಲ್ಲ. ಅದಕ್ಕೋಸ್ಕರ ಇದೊಂದು ತಂತ್ರ ಹೇಳಿದೆ, ಸ್ವಲ್ಪ ಇವಾಗ ಊಟ ಮಾಡ್ತೇನೆ. ಕೆಲವು 2 ವಾರದಲ್ಲೇ ಅವನು ಎಷ್ಟೊಂದು ಪರಿಣಾಮ ಬಿದ್ದಿದೆ. ಅದಕ್ಕೋಸ್ಕರ ಅನ್ನದೃಷ್ಟಿಯನ್ನು ನಿವಾರಣೆ ಮಾಡಬೇಕು ಅಂದರೆ ಈ ಒಂದು ಸರಳವಾದಂಥ ಒಂದು ತಂತ್ರವನ್ನು ಮಾಡಿ ಅಂತ ಹೇಳ್ಬೋದು. ಜೊತೆಗೆ ಇನ್ನೊಂದೇನಂತಂದರೆ, ಈ ನೆನ್ನೆ ಒಂದು ಇದನ್ನು ಇದೇ ಹೇಳ್ಕೊಟ್ಟೆ ಮಕ್ಕಳಿಗೆ ಓದೋದಕ್ಕೆ, ಸಮ್ ಸರಸ್ವತಿಯೇ ನಮಃ ಅಂತ. ಭಾಳಷ್ಟು ಜನ ಮಕ್ಕಳು ಹಾಲಲ್ಲಿ ಮಲ್ಕೊಂಡಿರ್ತಾರೆ ಅಥವಾ ಹೆಂಗೆಂಗೋ ಇರುತ್ತೆ. ಅವ್ರು ಏನು ಮಾಡಬೇಕು ಅಂತಂದರೆ, ಪುಸ್ತಕ ಇರುತ್ತಲ್ಲ, ಆ ಪುಸ್ತಕದ ಹಿಂದೆ ಈ ರೀತಿ ಒಂದು ಕುಂಕುಮದಲ್ಲಾರು ಬರ್ರಿ, ಪೆನ್ನಲ್ಲಾರು ಬರ್ರಿ, ಬರೆದ್ಬಿಟ್ಟು ಪುಸ್ತಕದ ಲಾಸ್ಟ್ ಪೇಜಲ್ಲಿ ಇದನ್ನು ಅಂಟಿಸ್ರಿ. ಯಾವ್ಯಾವ ಸಬ್ಜೆಕ್ಟ್ ಕಷ್ಟ ಇರುತ್ತೋ ಆ ಸಬ್ಜೆಕ್ಟು ಪುಸ್ತಕದಲ್ಲಿ ಈ ಥರ ಬರೆದ್ಬಿಟ್ಟು ಈ ಥರ ಯಂತ್ರ ಮಾಡಿಬಿಟ್ಟು ಸಮ್ ಅಂತ ಬರೀಬೇಕು, ಸುತ್ತ ಸಮ್ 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 ಅಂತ ಬರಬೇಕು, ಎಲ್ಲೆಲ್ಲಿ ವೈಟ್ ಇದೆ ಅಲ್ಲೆಲ್ಲ ಸಮ್ ಅಂತ ಇದು ಮಾಡಿಬಿಟ್ಟು ಆ ಪುಸ್ತಕದ ಲಾಸ್ಟಲ್ಲಿ ನೀವು ಸ್ವಲ್ಪ ಅರಿಶಿಣನ ಸವರಿ, ಅರಿಶಿಣ ಸವರಿ ಅದು ಒಣಗಿದ ಮೇಲೆ ನೀವು ಏನು ಮಾಡಿ ಲಾಸ್ಟ್ ಪೇಜಲ್ಲಿ ಅದನ್ನು ಇಟ್ಕೋತು ಅಂತಂದರೆ ಅದನ್ನ ಯಂತ್ರ ಇದ್ದಂಗೆ ಆ ಒಂದು ಸಬ್ಜೆಕ್ಟ್ ತುಂಬ ಈಸಿ ಆಗುತ್ತೆ, ಮಕ್ಕಳಿಗೆ ತುಂಬ ಜ್ಞಾನ ಬರುತ್ತೆ ಅಂತ ಹೇಳ್ಬೋದು. ಇದೊಂದು ವಿಶೇಷವಾದಂಥ ಒಂದು ಸಂಗತಿ, ಇದನ್ನು ಪ್ರತಿಯೊಬ್ಬರೂ ಕೂಡ ಮಾಡಬೇಕು ಅಂತ ಹೇಳ್ಬೋದು.
ಇನ್ನು ಗುರುಜಿ, ಇವತ್ತಿನ ಸಂಚಿಕೆಯಲ್ಲಿ ಯಾವ ವಿಶೇಷ ತಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ವಿಶೇಷವಾಗಿ ನಾನು ಇದನ್ನು ಹೇಳಿದೆ, ಈ ಶ್ರೀಚಕ್ರ ಅಂತ ಬರುತ್ತೆ, ಆ ಶ್ರೀಚಕ್ರನ ಮೊಬೈಲ್ ಅಂಟಿಸಿ ಅಂತಂದರೆ ಮಕ್ಕಳಿಗೆ ಎಸ್ಪೆಷಲಿ ಓದೋದಕ್ಕೆ ಸ್ವಲ್ಪ ಒಂಚೂರು ಏರ್ಸು ಮರ್ಸು ಆಗ್ತಾಯಿದ್ರೆ, ಕನ್ಫ್ಯೂಷನ್ ಆಗ್ತಾಯಿದ್ರೆ, ಕಾನ್ಸಂಟ್ರೇಷನ್ ಮೆಮೊರಿ ಪವರ್ ಇಲ್ಲ ಅಂತಂದರೆ, ಇಲ್ಲೊಂದು ನಾನು ಒಂದು ಫೋಟೋವನ್ನು ನಿಮಗೆ ತೋರಿಸ್ತೀನಿ. ಇದೊಂದು ಬಾಲ ತ್ರಿಪುರ ಸುಂದರಿಯ ಒಂದು ಫೋಟೋ ಇದು. ಇದನ್ನು ಮನೇಲಿ ಇಟ್ಟು ಪೂಜೆ ಮಾಡಬೇಕು. ಯಾರ ಮನೇಲಿ ಈ ಒಂದು ಫೋಟೋ ಇರುತ್ತೋ, ಬಾಲ ತ್ರಿಪುರ ಸುಂದರಿ ಫೋಟೋ ಇರುತ್ತೋ ಅವ್ರ ಮನೇಲಿ ಮಕ್ಕಳು ಜಾಸ್ತಿ ಹಠ ಮಾಡೋದಿಲ್ಲ, ಚೆನ್ನಾಗಿ ಊಟ ತಿಂಡಿ ಮಾಡ್ತಾರೆ, ಜೊತೆಗೆ ಇನ್ನೊಂದೇನಂತ ಆರೋಗ್ಯವಾಗಿರ್ತಾರೆ, ಯಾವುದೇ ರೀತಿಯಂಥ ಒಂದು ಸಮಸ್ಯೆಗಳು ಅವರಿಗೆ ಬರೋದಿಲ್ಲ. ಈ ಒಂದು ಬಾಲ ತ್ರಿಪುರ ಸುಂದರಿ ಫೋಟೋವನ್ನು ಇಟ್ಟು ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಮನೆ ಅಂದವಾಗಿ ಕಾಣುತ್ತೆ. ಇದನ್ನು ಇಡಲೇಬೇಕು. ಇಟ್ಟರೆ ಮನೆಯಲ್ಲಿ ಮಕ್ಕಳುಗಳು ಜಾಸ್ತಿ ಕೋಪ, ಹಠ ಈ ಥರ ಒಂದು ಸ್ವಭಾವ ಇರುತ್ತಲ್ಲ, ಅವರೆಲ್ಲ ಫುಲ್ಲು ಕಂಟ್ರೋಲಿಗೆ ಬರ್ತಾರೆ, ತುಂಬ ಕಾನ್ಸಂಟ್ರೇಷನ್ ಬರುತ್ತೆ ಮಕ್ಕಳಿಗೆ ತುಂಬ. ಇದು ಬಾಲ ತ್ರಿಪುರ ಸುಂದರಿ ಫೋಟೋ. ಇದು ತುಂಬಾ ಇದಕ್ಕೊಂದು ಮಂತ್ರನೂ ಬರುತ್ತೆ, ಆ ಮಂತ್ರ ಹೇಳ್ತೀನಿ. ಇದೊಂದು ಫೋಟೋ ಎಲ್ಲರೂ ಇತ್ತು ಅಂತಂದರೆ ಇಲ್ಲರ ಕಂಪ್ಯೂಟರ್ ಡೌನ್ಲೋಡ್ ಮಾಡಿ ನೀವು ಮನೇಲಿ ಹಾಕಿದ್ರೆ ಮಕ್ಕಳು ನೀವು ಹೇಳಿದ ಮಾತು ಕೇಳ್ತಾರೆ, ಮಕ್ಕಳಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ನಿಮಗೆ ಆಗೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ದೇವತೆಗಳಿರುತ್ತೆ, ಅದಕ್ಕೋಸ್ಕರ ಮಕ್ಕಳಿಗೂ ಕೂಡ ಒಂದು ದೇವತೆ ಅಂತ ಇರುತ್ತೆ. ಅದೇ ಈ ಬಾಲ ತ್ರಿಪುರ ಸುಂದರಿ, ಗೊತ್ತಲ್ಲ. ಇದನ್ನು ಇಟ್ಕೊಳ್ಳಿ, ಇಲ್ಲರೆ ಈ ಥರ ಫೋಟೋವನ್ನು ಮನೇಲಾರು ಒಂದು ಚಿಕ್ಕದಾಗಾರು ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು.
ಇನ್ನು ಗುರುಜಿ, ತುಂಬಾ ಜನಕ್ಕೆ ಆಸೆ ಇರುತ್ತೆ ತುಂಬಾ ಭಾಷೆಗಳನ್ನ ಕಲಿಬೇಕು ಅಂತ ಹೇಳಿ, ಅದಕ್ಕೆ ಯಾವ್ದಾದ್ರು ಮಂತ್ರ ಪಠನೆ ಮಾಡಿದ್ರೆ ಭಾಷೆ ಕಲಿಯಕ್ಕೆ ಈಸಿ ಆಗುತ್ತಾ ಗುರುಜಿ?
ಭಾಳಷ್ಟು ಜನಕ್ಕೆ ಏನಂತಂದರೆ ಮಂತ್ರವನ್ನು ಪಠಣ ಮಾಡುವಂಥ ಸರಸ್ವತಿ ಜ್ಞಾನ ಅನ್ನು ಕೊಡುವಂಥದ್ದು. ನಾವು ಸಂಕಲ್ಪವನ್ನು ಮಾಡಬೇಕು, ಈ ಥರ ಭಾಷೆಗಳನ್ನ ಕಲ್ತ್ಕೋಬೇಕು, ಇದನ್ನು ಸಂಕಲ್ಪ ಮಾಡಿ. ಅದೊಂದೇ ಅಂತಲ್ಲ, ಯಾವುದೇ ಮ್ಯಾಥಮೆಟಿಕ್ಸ್ ಆಗಲಿ, ಯಾವುದೇ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೋ ಆ ಒಂದು ಸಬ್ಜೆಕ್ಟ್ ನಾವೇನು ಮಾಡಬೇಕು, ಓಂ ಸಂ ಸರಸ್ವತಿಯ ನಮಃ ಅಂತ 1008 ಸರಿ ಬರೆದು ಆ ಒಂದು ಭಾಷೆಯನ್ನು ಪ್ರಾರಂಭ ಮಾಡೋದಕ್ಕೆ ಹೋದರೆ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಓಂ ಸಂ 1008 ಸರಿ ಬರೆದುಬಿಟ್ಟು ಅದೊಂದು ಪ್ರಾರಂಭ ಮಾಡಿ. ಜೊತೆಗೆ ಭಾಳಷ್ಟು ಜನರಿಗೆ ನಾನು ಆಗಲೇ ಹೇಳಿದೆ, ಅಷ್ಟಲಕ್ಷ್ಮಿ ಯಂತ್ರ, ಆ ಅಷ್ಟಲಕ್ಷ್ಮಿಯಿಂದ 8 ದಿಕ್ಕಿಂದ ಬರುವಂಥ ಒಂದು ಸಮಸ್ಯೆಗಳು ದೂರ ಆಗುತ್ತೆ. ಇನ್ನೊಂದೇನಂತಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ದಿಕ್ಕು ಅಂತ ಹೇಳಿದ್ನಲ್ಲ, ಸಾಲ. ನಾನು ಮೊನ್ನೆ ತಾನೇ ಒಬ್ಬರು ಫೋನ್ ಮಾಡಿ ಹೇಳಿದ್ರು, ಗುರುಗಳೇ ನೀವು ಒಂದು ಅಷ್ಟಲಕ್ಷ್ಮಿ ಯಂತ್ರ ಕೊಟ್ಟರೆ ನಮಗೆ ಆಗಲೇ 10 ಲಕ್ಷ ಸಾಲ ಇತ್ತು, 3 ಲಕ್ಷ ನನಗೆ ಆಲ್ರೆಡಿ ಯಾವುದೇ ರೀತಿಯಂಥ ದುಡ್ಡು ಬಂತು ನಮ್ಗೆ. ಯಾಕಂದರೆ ಜಮೀನು ಸೇಲ್ ಆಗಿರಲಿಲ್ಲ, ಅದು ಸೇಲಾಗಿ ಎಲ್ಲ ಡಿವೈಡ್ ಆಯಿತು, ಒಬ್ಬೊಬ್ರಿಗೂ 3-3 ಲಕ್ಷ ಅಂತ ಅಣ್ಣ ತಮ್ಮ ಆ 3 ಲಕ್ಷ ಬಂದು ನಾನು ಸಾಲ ತೀರಿಸ್ದೆ. ಯಾಕಂದರೆ ಅದು ಆಗದೇ ಇಲ್ಲ, ಇನ್ನೂ 2 ವರ್ಷ ಆಗುತ್ತೆ ಅಂತ ಹೇಳಿದರು ಲಾಯರು. ಆದರೆ ನಮಗೆ ಈಗಲೇ ಬೇಗನೆ ಅದು ಸೆಟ್ಲ್ಮೆಂಟ್ ಆಯಿತು, ನನಗೆ ಎಲ್ಲ ಕಾಂಪ್ರಮೈಸ್ ಆಗಿ ಯಾವುದೇ ರೀತಿಯಂಥ ದುಡ್ಡು ಬಂತು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಆ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿಟ್ಟು ಪೂಜೆ ಮಾಡಿ ಎಲ್ಲ ರೀತಿಯಂಥ ಸಾಲದಿಂದ ಮುಕ್ತರಾಗ್ಬೋದು ಅಂತ. ಭಾಳಷ್ಟು ಜನ ಸಾಲ ಅಂದ ತಕ್ಷಣ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗೋದು, ಈ ರೀತಿಯ ಸಮಸ್ಯೆಗಳಾಗುತ್ತೆ. ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮಾಡಿ, ಜೊತೆಗೆ ಅಷ್ಟಲಕ್ಷ್ಮಿಯ ಜೊತೆಗೆ ಕಾಮಾಕ್ಷಿ ದೀಪವನ್ನು ಇಟ್ಟು ಮೂರನ್ನೂ ಪೂಜೆ ಮಾಡಿ ನಿಮಗೆ ಬೇಗ ಎಲ್ಲ ರೀತಿಯಂಥ ಸಾಲದಿಂದ ದೂರ ಆಗ್ಬೋದು. ಮತ್ತು ನಿಮಗೆ ಬೇರೆ ದುಡ್ಡು ಬರುವಂಥದ್ದು ಕೂಡ ನಿಮಗೆ ಎಲ್ಲ ನಿಂತ್ಕೊಬಿಟ್ಟಿರುತ್ತೆ, ಆ ದುಡ್ಡೆಲ್ಲ ನಿಮಗೆ ಬೇಗನೆ ಒಲ್ದು ಬರುತ್ತೆ. 8 ದಿಕ್ಕಿಂದ ಬರುವಂಥದ್ದು ದುಡ್ಡುಗಳು ನಮಗೆ ಏನು ಬ್ಲ್ಯಾಕೇಜ್ ಆಗಿರುತ್ತೆ ಅದೆಲ್ಲ ಬರುತ್ತೆ ಅಂತ ಹೇಳ್ಬೋದು.
ಗುರೂಜಿ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು ಗುರೂಜಿ.
ನಮಸ್ಕಾರ.
ಇನ್ನು ವೀಕ್ಷಕರೇ, ನೀವು ಗುರೂಜಿಯನ್ನ ನೇರವಾಗಿ ಭೇಟಿಯಾಗಬೇಕು ಅಂದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂತಹ ನಂಬರ್ಗೆ ಕರೆ ಮಾಡಿ ಗುರೂಜಿಯನ್ನ ನೇರವಾಗಿ ಭೇಟಿಯಾಗಬಹುದು. ಇದಾಗಿತ್ತು ಇವತ್ತಿನ adrushta darpana. ತಾಜಾ ಸುದ್ದಿಗಾಗಿ ನೋಡ್ತಾ ಇರಿ ಕಸ್ತೂರಿ ನ್ಯೂಸ್ 24.